ಅಮ್ಮ ನಮಸ್ಕಾರ. ಈಗ ನೀವು ನಮ್ಮನ್ನು ಭೇಟಿಯಾಗಿ ಎಷ್ಟು ಟೈಮ್ ಆಯಿತು? ಭೇಟಿಯಾಗಿ ಅಂದರೆ ಈ ವಾಸ್ತು ಗಿಡ ಕೊರಿಯರ್ ತರಿಸ್ಕೊಂಡು?
ತಗೊಂಡೋಗಿ ಇವತ್ತಿಗೆ 6 ತಿಂಗಳು.
6 ತಿಂಗಳು. ಈ ಗಿಡ ತೆಕ್ಕೊಂಡು ಹೋಗಿ ಆದಮೇಲೆ ನಿಮಗೆ 4 ತಿಂಗಳು, ಸರಿ.
6 ತಿಂಗಳು, 4 ತಿಂಗಳು ಸರ್.
ನಿಮ್ಮ ಉದ್ದೇಶ ಏನಿತ್ತು ಗಿಡ ತಗೊಂಡು ಹೋಗೋದು?
ಉದ್ದೇಶ ನನಗೆ ತುಂಬ ತೊಂದರೆ ಇತ್ತು. ಆರ್ಥಿಕ ಪರಿಸ್ಥಿತಿ ತುಂಬ ತೊಂದರೆ ಇತ್ತು. ಮಗಳ ಮಧ್ಯೆ ಮದುವೆ, ವಿದ್ಯಾಭ್ಯಾಸಕ್ಕೆಲ್ಲ ತೊಂದರೆ ಇತ್ತು. ಇಲ್ಲಿ ನಾನು ವಾಸ್ತು ಗಿಡ ತಗೊಂಡು ನನ್ನ ಮನೆಗೆ ಬಂದಮೇಲೆ ನನ್ನ ಮಗಳಿಗೆ ಆರೋಗ್ಯ ಮತ್ತು ವಿದ್ಯಾಭ್ಯಾಸ ಎಲ್ಲದರಲ್ಲೂ ಉನ್ನತ ಮಟ್ಟದಲ್ಲಿ ಆಗ್ತಾ ಇದೆ. ಮದುವೆ ಕೂಡ 2 ಸತಿ ನಿಂತೋಗಿ ಮತ್ತೆ ಮದುವೆ ಆಗಿದೆ.
ಈಗ ಮದುವೆ ಆಗಿದೆ?
ಆಗಿದೆ. ಮತ್ತೆ ಅವ್ರ ಗಂಡ ಹೆಂಡತಿ.
ನೀವು ಮೊನ್ನೆ ಮದುವೆದು ಆಮಂತ್ರಣವನ್ನು ನಮಗೆ ಕಳಿಸ್ಕೊಟ್ಟಿದ್ದೀರಿ.
ಹೌದು. ಚೆನ್ನಾಗಿದ್ದಾರೆ. ಅವಳು ಮತ್ತೆ ದೊಡ್ಡ ಮಗಳು ಅಳಿಯನು ಚೆನ್ನಾಗಿದ್ದಾರೆ, ಸಣ್ಣ ಮಗಳು ಅಳಿಯನು ಚೆನ್ನಾಗಿದ್ದಾರೆ. ನಮ್ಗೆ ಅನುಕೂಲವಾದ ಅಳಿಯನು ಸಿಕ್ಕಿದ್ದಾರೆ.
ವೆರಿ ಗುಡ್, ಒಳ್ಳೇದಾಗಲಿ ಅಮ್ಮ.
ದಯೆಯಿಂದ ಮತ್ತು ನಿಮ್ಮ ಕೃಪಾ ಕಟಾಕ್ಷದಿಂದ.
ಈಗ ಹಾಗೆ ಇವತ್ತಿಗೆ ಇಲ್ಲಿ ತುಪ್ಪದ ದೀಪ ಹಚ್ಚಿ ಹೋಗುವ ಅಂತ ಹೇಳ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟು ಬಂದಿದ್ದೀರಿ.
ಹೌದು.
ಹಾಗೆ ದೇವರ ಅನುಗ್ರಹದಿಂದ ಎಲ್ಲ ಸಂಪೂರ್ಣವಾದ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಇನ್ನಷ್ಟು ಮಂದಿಗೆ
ಹೇಳ್ತೀನಿ.
ಹೇಳುವಂಥ ವಿಚಾರವನ್ನು ಕೂಡ ಮಾಡಿ ಖಂಡಿತವಾಗಿಯೂ ಜೀವನದಲ್ಲಿ ಗೆಲ್ಲಮ್ಮ. ಎಲ್ಲ ಚೆನ್ನಾಗಿ. ಹಾಗೆ ಇವತ್ತಿಗೆ ನೀವು ನಿಮ್ಮ ಸಹೋದರಿಯನ್ನು ಕರ್ಕೊಂಡು ಬಂದಿದ್ದೀರಿ. ಅವರಿಗೂ ಕೂಡ ಒಂದು ಗಿಡ ಬೇಕು. ಅವರ ಮನೆಯಲ್ಲಿ ಕೂಡ ಕೆಲವೊಂದು ಸಮಸ್ಯೆಗಳಿದೆ, ಅದು ಪರಿಹಾರ ಆಗಬೇಕು ಅಂತೇಳಿ.
ನನ್ನ ತಂಗಿ ಮಗ ಒಬ್ಬ ಶಶಾಂಕ್ ಅಂತ ಇದ್ದಾನೆ. ಅವನು ಡ್ರೈವಿಂಗ್ ಕಲಿತಾ ಇದ್ದಾನೆ. ಯಾವ ಅಡೆತಡೆ ಇಲ್ಲದೆ ಅವ್ನು ಡ್ರೈವಿಂಗ್ ಕ್ಲಾಸ್ ಕೂಡ ಮಾಡಿದ್ದು. ಅವನು ಏನು ಅನ್ಕೋ ಅದಾಗಬೇಕು.
ಹಾಂ, ಅದೆಲ್ಲ ಆಗ್ತದಮ್ಮ, ನೀವು ನಂಬಿಕೊಳ್ಳಿ ಅಮ್ಮ, ಆಯಿತಾ?
ನನ್ನ ನಂಬಿಕೆ.
ಅದೇ ಓಂ ಶ್ರೀ ಸೌತಡ್ಕ ಶ್ರೀ ಮಹಾಗಣಪತಯೇ ನಮಃ ಅಂತ ಪ್ರೇಯರ್ ಮಾಡಿಕೊಳ್ಳಿ. ಸಂಪೂರ್ಣವಾಗಿ ಯಶಸ್ಸಾಗ್ತಾರಮ್ಮ. ಒಳ್ಳೆಯದಾಗಲಿ.